ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್, ಆರ್ ಟಿ ಐ ಹಾಗೂ VEagle Eyes ಟಿವಿಯ ಯೂಟ್ಯೂಬರ್. ನಾನೀಗ ಆನೇಕಲ್ನ ಹೃದಯ ಭಾಗದಲ್ಲಿರುವಂತಹ ರಾಮರ ದೇವಸ್ಥಾನ ಸರ್ಕಲ್ ಹತ್ರ ಇದ್ದೀನಿ. ನೋಡಿ, ಇಲ್ಲಿ ಒಂದು ಸಿಗ್ನಲ್ ದೀಪ ಇಲ್ಲ, ಮತ್ತು ಯಾವುದೇ ಪೊಲೀಸ್ ಇಲಾಖೆಯ ಸಿಬ್ಬಂದಿ ಕೂಡ ಇಲ್ಲ. ಇಲ್ಲಿ ಭಾಳ ಕಿರಿಕಿರಿ ಆಗ್ತಾಯಿದೆ, ಟ್ರಾಫಿಕ್ ಆಗ್ತಾಯಿದೆ. ನೋಡಿ, ಈ ಟ್ರಕ್ಗಳೆಲ್ಲ ಬರ್ತಾಯಿದೆ, ಭಾಳ ತೊಂದರೆ ಆಗ್ತಾಯಿದೆ. ಮತ್ತು ಟೂ ವೀಲರವ್ರಿಗೆ, ಫೋರ್ ವೀಲರವ್ರಿಗೆ ಭಾಳ ತೊಂದರೆ ಆಗ್ತಾಯಿದೆ ಇಲ್ಲಿ. ದಯವಿಟ್ಟು ಇಲ್ಲಿ ಒಂದು ಸಿಬ್ಬಂದಿನ ನಿಯೋಜನೆ ಮಾಡಬೇಕು. ಬೆಳಗ್ಗೆ ಮತ್ತು ಸಂಜೆ ಭಾಳ ಟ್ರಾಫಿಕ್ ಕಿರಿಕಿರಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಇಲ್ಲಿ ನೋಡಿ. ಟ್ರಕ್ಗಳು ಬಂದವ್ರು ಬಂದಂಗೆ, ಹೋದವ್ರು ಹೋಗ್ದಂಗೆ. ನೋಡಿ, ಟೂ ವೀಲರ್ಗೆ ಮತ್ತು ಶಾಲಾಗೆ ಮತ್ತು ಕಾಲೇಜಿಗೆ ಹೋಗೋರಿಗೆ ಎಷ್ಟು ತೊಂದರೆ ಆಗ್ತಾಯಿದೆ ನೋಡಿ ಫ್ರೆಂಡ್ಸ್ ಇಲ್ಲಿ. ದಯವಿಟ್ಟು ಇಲ್ಲಿ ಒಂದು ವಿದ್ಯುತ್ ದೀಪ, ಸಿಗ್ನಲ್ ಬೋರ್ಡ್ ಅಥವಾ ಒಂದು ಪೊಲೀಸ್ ನಿಯೋಜನೆ ಮಾಡಬೇಕು. ಇಲ್ಲ ಅಂದರೆ ಇಲ್ಲಿ ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗುತ್ತೆ. ನೋಡಿ, ಶಾಲೆಗೆ ಕಾಲೇಜಿಗೆ ಹೋಗುವಂಥ ವಿದ್ಯಾರ್ಥಿಗಳಿಗೆ ಎಷ್ಟು ಕಿರಿಕಿರಿ ಆಗ್ತಾಯಿದೆ ನೋಡಿ ಇಲ್ಲಿ. ದಯವಿಟ್ಟು ಸಂಬಂಧಪಟ್ಟಂತಹ ಪೊಲೀಸ್ ಇಲಾಖೆಯವರು ಕೂಡಲೇ ಈ ಒಂದು ಸರ್ಕಲ್ಗೆ ಒಂದು ಪೊಲೀಸ್ ನಿಯೋಜನೆ ಅಥವಾ ಒಂದು ಸಿಗ್ನಲ್ ಬೋರ್ಡನ್ನು ಅಳವಡಿಸ್ಬೇಕು ಅಂತ ಹೇಳಿ ಈ ಒಂದು ನನ್ನ ಚಾನಲ್ ಮುಖಾಂತರ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ನಮ್ಮ ಆನೇಕಲ್ನ ರಾಘವೇಂದ್ರ ಹೋಟೆಲ್ನ ಬಳಿ ಇರುವಂತಹ ಈ ಒಂದು ಸರ್ಕಲಲ್ಲಿ ಕೂಡ ಭಾಳ ಸಾರ್ವಜನಿಕರಿಗೆ, ಪಾದಚಾರಿಗಳಿಗೆ, ವಾಹನ ಸವಾರರಿಗೆ ಭಾಳ ಕಿರಿಕಿರಿಯನ್ನು ಉಂಟು ಮಾಡ್ತಾ ಇದೆ. ಇಲ್ಲಿಯೂ ಕೂಡ ನೋಡಿ ಭಾಳ ತೊಂದರೆ ಆಗ್ತಾ ಇದೆ. ಎಲ್ಲ ಸವಾರರು ಅವರವರು ಬೇಗ ಮನೆಗೆ ಹೋಗಬೇಕು ಇಲ್ಲ ಕೆಲ್ಸಕ್ಕೆ ಹೋಗಬೇಕು ಅನ್ನೋ ಒಂದು ಕಾರಣದಿಂದ ಯಾವುದೇ ಒಂದು <clears throat> ನಿಯಮ ಪಾಲನೆ ಮಾಡ್ತಾ ಇಲ್ಲ, ಒಂದು ಟ್ರಾಫಿಕ್ ಪಾಲನೆ ಮಾಡ್ತಾ ಇಲ್ಲ. ಭಾಳ ಕಿರಿಕಿರಿ ಉಂಟು ಮಾಡ್ತಾ ಇದೆ. ಮತ್ತು ಇಲ್ಲೊಂದು ಬೋರ್ಡ್ ಇದೆ, ಸಿಗ್ನಲ್ ಬೋರ್ಡು, ಅದು ಕೆಟ್ಟು ನಿಂತು ಸುಮಾರು ದಶಕಗಳೇ ಆಗಿದೆ. ದಯವಿಟ್ಟು ಇಲ್ಲೊಂದು ಪೊಲೀಸ್ ನಿಯೋಜನೆ ಅಥವಾ ಇಲ್ಲೊಂದು ಈ ಒಂದು ಸಿಗ್ನಲ್ ಬೋರ್ಡ್ನ ರಿಪೇರಿ ಮಾಡಿಸಿ ಸಾರ್ವಜನಿಕರಿಗೆ, ಪಾದಚಾರಿಗಳಿಗೆ, ವಾಹನ ಚಾಲಕರಿಗೆ, ವಾಹನ ಸವಾರರಿಗೆ ಈ ಒಂದು ಒಳ್ಳೆಯ ಒಂದು ಅವಕಾಶ ಮಾಡಿಕೊಡ್ಬೇಕು. ಓಡಾಡೋರಿಗೆ, ನಡೆದಾಡೋರಿಗೆ, ಕೆಲ್ಸಕ್ಕೆ ಹೋಗೋರಿಗೆ ಅವ್ರವ್ರದ್ದೇ ಆದ ಒತ್ತಡದಲ್ಲಿ ಬ್ಯುಸಿಯಲ್ಲಿ ಇರ್ತಾರೆ ನೋಡಿ, ಬೆಳಿಗ್ಗೆ ಹೊತ್ತು, ಸಂಜೆ ಹೊತ್ತು. ದಯವಿಟ್ಟು ಒಂದು ಪೊಲೀಸ್ ನಿಯೋಜನೆ ಅಥವಾ ಒಂದು ಇಲ್ಲೊಂದು ಬೋರ್ಡ್ ಏನಿದೆ ಇದೊಂದು ರಿಪೇರಿ ಮಾಡಿಸ್ಕೊಡ್ಬೇಕು. ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗ್ತಾಯಿದೆ. ಪೊಲೀಸ್ ಇಲಾಖೆ ದಯವಿಟ್ಟು ಈ ಒಂದು ಎರಡು ಸರ್ಕಲ್ಗಳಿಗೆ ಒಂದು ಸಮಸ್ಯೆ ಇರೋದ್ರಿಂದ ಈ ಒಂದು ಸಮಸ್ಯೆನ ಪರಿಹರಿಸಿ ಕೊಡಬೇಕು ಅಂತ ಹೇಳಿ ನನ್ನ VEagle Eyes T ವಿಯ ಚಾನಲ್ ಕಡೆಯಿಂದ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಒಳ್ಳೊಳ್ಳೆ ಮಾಹಿತಿಗಳ ಜೊತೆ ನಾನು ನಿಮ್ಮ ಜೊತೆ ಬರ್ತೀನಿ. ಎಲ್ಲರಿಗೂ.